ಈಗ ನೆಕ್ಸ್ಟ್ ಎಲೆಕ್ಷನ್ ಇದೆಯಲ್ವಾ, ಪ್ರಧಾನ ಮಂತ್ರಿ ಯಾರಾಗ್ಬೇಕು? ಮೋದಿನ ರಾಹುಲ್ ಗಾಂಧಿ?
ಎಲ್ಲಾರು ಮೋದಿನೇ ಅಂತ.
ಮೋದಿನೇ ಹೇಳ್ತಾರೆ. ಮೋದಿನ ಆಗ್ಬೇಕಾ ಅಥವಾ ಅನಿವಾರ್ಯ?
ಈಗ ಅನಿವಾರ್ಯ.
ಮೋದಿ ಆಗ್ಬೇಕು ಸರ್. ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನ ಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ ಮೇಡಮ್?
ಟೂ ತೌಸಂಡ್ ಟ್ವೆಂಟಿ ಫೋರ್ ಅಷ್ಟಲ್ರಿ, ನರೇಂದ್ರ ಮೋದಿ ಅವರು ಉಸಿರಿರ್ತನ ಅವರ ಪ್ರಧಾನಮಂತ್ರಿ ಆಗ್ಬೇಕ್ರಿ. ಅಂದ್ರೆ ನಮ್ಮ ದೇಶ ಸುಭದ್ರವಾಗಿ ಉಳ್ತೈತ್ರಿ.
ಈಗ ಅವರಿಗೆ ಕಾಂಪಿಟೇಟರ್ ಇಲ್ಲ ಅಂತನಾ ಅಥವಾ ಹೇಗೆ?
ಕಾಂಪಿಟೇಟರ್ ಅನ್ನೋರು ಎಲ್ಲ ಧೂಳಿಪಟ ಆಗಿ ಹೋಗಿದ್ದಾರೆ. ಹಾಂ, ಆಮೇಲೆ ಚಿಕ್ಕೋಡಿ ಸ- ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಒಳಗೆ ಅಣ್ಣಾಸಾಬ್ ಜೊಲ್ಲೆ ಅವರ ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರ ಒಳಗೆ ಆ, ತಮ್ಮ ಛಾಪನ್ನು ಮೂಡಿಸಿದರು. ಎಲ್ಲರ ಯಾರ್ಯಾರಿಗೆ ಏನೇನು ಅನುಕೂಲ ಬೇಕಲ್ಲ ಎಲ್ಲರಿಗೂ ಅನುಕೂಲ ಕಲ್ಪಿಸ್ಕೊಟ್ಟಿದರು. ನೌಕರ ಜ ಜನರಿಗೆ ಉದ್ಯೋಗ ಕಲ್ಪಿಸ್ಕೊಟ್ಟಿದರು. ಇಂಥ ಸಂಸದರು ಇನ್ನೂ ತನಕ ಯಾರೂ ಇರ್ಲಾಗಿರು. ಅವ್ರ ನಮ್ಮ ಚಿಕ್ಕೋಡಿಯಲ್ಲಿ ಸಿಕ್ಕಿದ್ದು ನಮ್ಮ ಭಾಗ್ಯ. ಈಗ ಮುಂದೆ ಎರಡರಿಂದ ಮೂರು ಲಕ್ಷ ಲೀಡಲ್ಲಿ ಆರಿಸಿ ಬರೋದು ಗ್ಯಾರಂಟಿ ಅಣ್ಣಾ ಸಾಬ್ ಜೊಲ್ಲೆ ಅವರು.
ಕೆಲವು ಈಸಿ ಅಂತೀರಾ?
ಗೆಲುವು ಈಸಿ ಈಗ ಅನಿಸ್ಬೋದು, ಆ, ವ- ಯಾಕಂದ್ರ ವಿರೋಧ ಪಕ್ಷ, ನಮ್ಮ ವಿರೋಧ ಪಕ್ಷದ ಅಭ್ಯರ್ಥಿಗಳು ಜಿಲ್ಲಾ ಉಸ್ತುವಾರಿ ಸಚಿವ ಆಡಳಿತ ಇರ್ಬೋದು ಅಂತ ಜನರಿಗೆ ಒಂದು ಇದೆ. ಬಟ್ ಅದು ಏನು ಯಾವುದು ವರ್ಕೌಟ್ ಆಗಲ್ಲ. ಜನ ತೀರ್ಮಾನ ಆಲ್ರೆಡಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಆಲ್ರೆಡಿ ಮೈಂಡ್ ಸೆಟ್ ಇದಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನು ಮತ್ತೊಮ್ಮೆ ಆರಿಸ್ಕೊಡ್ಬೇಕಂತ ಹೈಕಮಾಂಡ್ ಅವರ ಟಿಕೆಟ್ ಕೊಟ್ಟ ಆ- ಕೊಟ್ಟ ತಕ್ಷಣ ಅವ್ರು ವಿನ್ ಆದಂಗೆ ಐತಿ. ಕಾರ್ಯಕರ್ತರು ಎಲ್ಲರೂ ಸೇರಿ ನಾವು ವಿಜಯ ಪತಾಕೆ ಹಾರಿಸೋದು hundred and one percent guarantee. Okay.
ಅದ್ ಯಾರ್ ಬಂದ್ರು, ಎಲ್ಲಾರು ಯಾರ್ ಬಂದ್ರು ಚೆನ್ನಾಗೇ ಇರ್ತೈತಿ ಹೋಗ್ರಿ ನೀವು.
ಹಾ, ಈಗ
ಏ ಬಾ, ಬಿಜೆಪಿ ಕಾಂಗ್ರೆಸ್ ಯಾವ ಅವ್ರ ಯಾರ್ ಬಂದ್ರು ನಮ್ಗೆ ಏನು ಮಾಡಂಗಿಲ್ರಿ,
ಏನ್ ಮಾಡಲ್ಲ?
ಏನು ಮಾಡಂಗಿಲ್ಲ.
ಬಸ್ ಫ್ರೀ ಮಾಡಿದ್ರಲ್ಲ.
ಆ ಬಸ್ ಫ್ರೀ ಏನ ನಾವ್ ಆರ್ ತಿಂಗಳು ವರ್ಷದಾಗ ಹತ್ತು ವರ್ಷಕ್ಕೊಮ್ಮೆ ಹೋಗಾರ ನಾವ್ ಬಸ್ ಫ್ರೀ ಮಾಡಿ ಏನ್ ಮಾಡ್
ಡೈಲಿ ಓಡಾಡ್ಬೋದಲ್ಲ, ಬಸ್ ಫ್ರೀ ಅಲ್ಲ ಅದಕ್ಕೆ.
ಬ್ಯಾಡಿಯಪ್ಪ, ಇದ ಮೆರಗಡೆ ಐತಿ.
ಹಾ?
ಬಸ್ ಫ್ರೀ ಮಾಡಿದಾರ, ಎಲ್ಲ ಇದು ಮಾಡಿದಾರು.
ಹಾ.
ತುಟ್ಟಿ ಮಾಡ್ಯಾರು.
ನಮ್ಮದ ನಮಗ ತೆಗಿತಾರ.
ಹ್ಞೂ, ಮತ್ ಹೌನ್ರಿ. ಎಲ್ಲಾ ಇರ್ಲೆ, ಎಲ್ಲ
ಅಮ್ಮ ಹೇಳಿ, ಏನು ಬಸ್ ಫ್ರೀ ಮಾಡಿದಾರೆ?
ಬಸ್ ಫ್ರೀ ಮಾಡಿದಾರ.
ಹಾ, ಅದಕ್ಕೆ ಬಸ್ ಫ್ರೀ ಮಾಡಿದ್ದಾರೆ. ಕಾಂಗ್ರೆಸ್ ಹಾಕ್ತೀರಾ, ಬಿಜೆಪಿ ಹಾಕ್ತೀರಾ?
ನಮ್ ಅದಕ್ಕೆ ಹೊಡೆದ್ ಹೇಳ್ಬೇಕು, ನಮ್ ನಮ್ ಇಷ್ಟ ಅದ್.
ಯಾವ್ದು ಜಾಸ್ತಿ ಬರ್ಬೋದು? ಹೋಗಿ ಯಾರಿಗೆ ಹಾಕ್ತೀರಾ, ಯಾರಿಗೆ ಹಾಕ್ತೀರಾ ಹೇಳ್ಬೇಡಿ.
ಹ್ಮ್.
ಯಾವ್ದು ಜಾಸ್ತಿ ಬರ್ಬೋದು?
ಅದ್ ನಮ್ಗ್ ಇಷ್ಟ ಆಗ್ಲೇ ಯಾರಿಗೆ ಕೊಟ್ಕೊಲ್ಬೇಕು ನಾವು? ಅದ್ನ್ಯಾಕ್ ನಾವ್ ಹೇಳುನು?
ಅದೇ ಹೇಳ್ಬೇಡಿ, ಅದೇ ಹೇಳ್ಬೇಡಿ, ಅದಕ್ಕೆ ಹೇಳ್ಬೇಡಿ ಅಂತ.
ಹೇಳಂಗಿಲ್ಲ ನಾವ್.
ಯಾರಿಗೆ ಹಾಕ್ತೀರಾ ಅಂತ ಹೇಳ್ಬೇಡಿ. ಯಾರಿಗೆ ಯಾವ್ದು ಜಾಸ್ತಿ, ಕಾಂಗ್ರೆಸ್ ಬರುತ್ತಾ ಬಿಜೆಪಿ ಬರುತ್ತಾ?
ಅದೇನ್ ಯಾವ್ದ್ಯಾಕ್ ಬರತಕ್ಕ ನಮ್ಗೇನ್ ಫಾಯ್ದಾ ಇಲ್ಲ ಖರೆ. ನಾವ್ ಯಾರಿಗ್ ಹಾಕ್ತಿವಿ ಅದನ್ನ ಯಾರಿಗೂ ಹೇಳಂಗಿಲ್ಲ. ಮನ್ಯಾಗ ಹೇಳಂಗಿಲ್ಲ. ಇನ್ ನಿಮ್ಗೆ ಹೇಳ್ತೀವ್ರ ಬೈಕ್ದಾಗ ಹೇಳಂಗಿಲ್ಲ ನಾವ್.
ಹಂಗಂತೀರಾ?
ಹೇಳಂಗಿಲ್ಲ, ಅದಕ್ಕೆ ಸುಮ್ಮನತ್ತೆ. ಹೌದು, ನಾವ್ ಯಾರಿಗೆ ಹಾಕೋಲಕ್ ನಿಮ್ಗೆ ಯಾಕೆ ಅವನವ್ರು ಹೇಳಂಗಿಲ್ಲ.
ಸರ್, ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ ಸಾವ್ಕಾರ ಆದ್ರ ಚಲೋ ರೀ.
ಮೋದಿ ಸಾವ್ಕಾರ್ ಅಂದ್ರೆ ಅವರು ಚೆನ್ನಾಗಿ ಕೆಲಸ ಮಾಡ್ತಾರಂತೀರಾ?
ಹಾ. ಏ ಚೆನ್ನಾಗಿ ಕೆಲಸ ಮಾಡಿದಾರ ಅವ್ರು. ಅವ್ರು ಮಾಡಿದ ಇವ್ರು ಯಾರಿಗೂ ಮಕ್ಕಳಿಗೆ ನೀಗಂಗಿಲ್ಲ. ಹಾ, ಅಷ್ಟು ಭಾರಿ ಮಾಡಿದಾರ ಅವ್ರು. ನಿಮ್ಗೆ ಹೇಳಂದ್ರೆ ಇವ್ರು ಐವತ್ತು ವರ್ಷ ಅರವತ್ತು ವರ್ಷ ಇವ್ರ ಕೈಯಾಗಿತ್ತಲ್ಲ, ಏನ್ ಮಾಡಿದಾರ ಮಕ್ಕಳು?
ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್
ಏನು ಮಾಡಿಲ್ಲ. ಈ ಬಸ್ ಒಂದು ಫ್ರೀ ಮಾಡಿದಾರು, ರೊಕ್ಕ ಕೊಟ್ಟು ಹೋಗಾರಿಗೆ ತ್ರಾಸ ಮಾಡಿದಾರ.
ಅಂದ್ರೆ ರೊಕ್ಕ ಕೊಟ್ಟು ಹೋಗೋರ್ಗೆ ಸೀಟ್ ಸಿಗ್ತಿಲ್ಲ ಅಂತ
ಸೀಟ್ ಸಿಗಂಗಿಲ್ಲ, ರೊಕ್ಕ ಕೊಟ್ಟು ಹೋಗಾರ ಎದ್ದು ಹೋಗ್ಬೇಕು.
ಹಾ
ಇವ್ರ ಹೆಸರು ಹೋಗ್ಕೋತ ಬೆಳಗಾವಂತಾಗ ಎದ್ದು ಹೋಗ್ಬೇಕು ನಾವು. ಆ ಸಿದ್ದರಾಮಯ್ಯಗನ ಇದ್ರ ಕಾರ್ ಐತಿ, ಹೋಗ್ತಾವ. ಡ್ರೈವರ್ ಐತೆ, ಪ- ಎಂತ ಬೇಕಂತ ಕಾರ್ ಐತಿ, ಗೌರ್ಮೆಂಟ್ ಕಾರ.
ಹಾ
ಆ ಲುಂಗಿ ಹಬ್ಸ್ಕೊಂಡ್ ಕೂತ್ ಹೋಗ್ತಾವ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್.
ಹಾ
ಆ ಡಿ ಕೆ ಶಿವಕುಮಾರ್ಗ ಮತ್ತೆ ಸಿದ್ದರಾಮಯ್ಯಾಗ ಏನ್ ಮಾಡ, ಒಂದ್ ದಿವ್ಸ ಬಸ್ಸಿನ ತಿರುಗಾಡ್ತೇಳು. ಅವ್ರಿಗೆ ಗೊತ್ತಾಯ್ತು ಮಕ್ಕಳಿಗೆ, ಅವ್ರಿಗೆ ಅನ್ಕದ ಗೊತ್ತಾಂಗಿಲ್ಲ.
ಹಾ
ಹಾ, ಹುಡುಗರು ಸಾಲಿ ಹುಡುಗರು ಹೋಗ್ಕೋದ ಇವ್ರ ಹೆಸರಲ್ಲಿ ಬಾಗ್ಲಾಗ ನಿಲ್ತಾವ್, ಜೋತ್ ಬೀಳ್ತಾವ್, ಬಿದ್ದು ಸತ್ತು ಅಂದ್ರೆ ಡ್ರೈವರ್ ಎಸ್ ಪಿ. ಆ ಡ್ರೈವರ್ ಹೆಂಡ್ರ ಮಕ್ಳು ಆರ್ ತಿಂಗಳ ಮನ್ಯಾಗ ಹೊಯ್ಕೋತ್ಕೊಂಡ್ಬೇಕು ಇವ್ರ ಹೆಸರ್ಲೆ, ಮಕ್ಳ ಹೆಸರ್ಲೆ.
ಹಾ
ಆ ಯಾವ ಗಾಡಿ ನಡ್ಸೋ ಬಿಟ್ಟ ನಾ ಡ್ರೈವರ್ ಬಾಗ್ಲಾಗ ಹಿಡ್ಯಾಕ್ ಬರ್ತಿದ್ದೆ, ಅದು ಅರಿವಿಲ್ಲ ಅವ್ರಿಗೆ. ಗಾಸಿನ ಎಸ್ ಸತ್ತಿಲ್ಲ, ಎಸ್ ಪಿ ಕೊಡ್ರಿ ಡ್ರೈವರ್, ಆ ಕಂಡಕ್ಟರ್ ಎಸ್ ಪಿ ಕೊಡ್ರಿ. ಆದ್ರೆ ಕಂಡಕ್ಟರ್ ಡ್ರೈವರ್ ಹೆಂಡ್ರ ಮಕ್ಕಳ ಜೀವನ ಸಂಸಾರ ಹೆಂಗೈತಿ? ಪಗಾರ ಕೊಡೋದ ಎಟ್ ಕೊಡ್ತಾರ ಇವ್ರ? ಹತ್ತು ಹನ್ನೆರಡು ತಾಸು ದುಡ್ಸ್ಕೊಂಡ ಎಟ್ ಕೊಡ್ತಾರ ಗೊತ್ತಿಲ್ಲ. ಅದ ಒಂದು
ಕಾಕ, ಈ ಸರಿ ಚಿಕ್ಕೋಡಿ ಜಿಲ್ಲೆಯಲ್ಲಿ ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ?
B J P.
BJP.
ಹಾಂ,
ಯಾಕೆ ಬಿಜೆಪಿನ ಬರ್ಬೇಕು?
ಬಿ ಜೆ ಪಿನ ಯಾಕೆ ಬರ್ಬೇಕಂದ್ರ ಅವ್ರು ಜರ ಸುಧಾರಣೆ ಮಾಡಿದಾರ. ಇವ್ರು ಏನ್ ಮಾಡಿದ್ರು ಕಾಂಗ್ರೆಸ್ ಅವ್ರು? ಹಿಂಗೈತಿ.
ಬಸ್ ಫ್ರೀ ಬಿಟ್ಟಿದಾರಲ್ಲ.
ಬಸ್ ಫ್ರೀ ಬಿಡಿದಾರ, ಅಕ್ಕಿ ಕೊಡೋರ್ ಖರೆ.
ಹಾ
ಯಾವತ್ತಿಗೆ ಭಾಳ ದಿವಸ ನಡೆಯಂಗಿಲ್ಲ ಇವ್ರ ರಾಜಕೀಯ ನಡೆಯೋದು.
ನಡೆಯಲ್ಲ ಅಂತೀರಾ? ಓಕೆ, ಈಗ ನೆಕ್ಸ್ಟ್ ಬಂದ್ಬಿಟ್ಟು ಪ್ರಧಾನ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ?
ಮೋದಿ.
ಮೋದಿ.
ಓಕೆ.
ಮೋದಿಗೆ ಯಾರು ಮುಂದೆ ನಿಲ್ಲೋರು ಇಲ್ಲ ಅಂತೀರಾ ಅಥವಾ ಹೇಗೆ?
ಹಾ,
ಮೋದಿಗೆ ಯಾರು ಮುಂದೆ ನಿಲ್ಲೋರು ಇಲ್ಲ ಅಂತೀರಾ?
ಇಲ್ಲ ಹೆಂಗ ಅನ್ನಕ್ ಬರ್ತೈತಿ? ಇದಾರಲ್ಲ ಇದಾರಲ್ಲ ಖರೆ, ಮೋದಿನ ಬರ್ಬೇಕು.
ಹಾ, ಮೋದಿನೇ ಬರ್ಬೇಕು.
ಹೌದು, ಮಾಡ್ತಾರ ನಕ್ಕಿಕ್ ನಕ್ಕಿ.
ಕೆಲಸ ಮಾಡ್ತಾರೆ ಅಂತೀರಾ? ಮಾಡ್ತಾರೆ. Okay, thank you.
Thanks.
Next B J P ಅಂತೀರಾ ಅಥವಾ ಕಾಂಗ್ರೆಸ್ ಅಂತೀರಾ?
ಬೇಡ ಬೇಡ, ಏನು ಫಿಫ್ಟಿ ಫಿಫ್ಟಿ ಇದ್ದಂಗೆ ಅನ್ಸ್ತದೆ.
ಯಾವುದು?
ಬೇಡ ಬೇಡ, ಫಿಫ್ಟಿ ಫಿಫ್ಟಿ ಅನ್ಸ್ತದೆ.
ಫಿಫ್ಟಿ ಫಿಫ್ಟಿ ಅಂದ್ರೆ ಈಗ ಇಲ್ಲಿ ಟಫ್ ಇದೆ ಅಂತೀರಾ ಈ ಸರಿ?
ಹ್ಮ್. ಹೌದು, ಟಫ್ ಪೂರ.
ಟಫ್ ಟಫ್ ಇದೆ ಅಂದ್ರೆ
ಹ್ಮ್. ಯಾವ್ದು ಬರ್ತದ ಗ್ಯಾರಂಟಿ ಹೇಳಕ್ ಬರಲ್ಲ.
ಹೇಳಕ್ಕಾಗಲ್ಲ ಅಂತೀರಾ?
ಹ್ಮ್.
ಓಕೆ, ಅಲ್ಲಿ ಮೇಲೆ ಪ್ರಧಾನಮಂತ್ರಿ
ಅದೇನ್ ಹೇಳಕ್ ಬರಂಗಿಲ್ಲ, ನೋಡ್ಬೇಕು.
ಅದು ಹೇಳಕ್ ಬರಲ್ಲ ಅಂತೀರಾ?
ಹ್ಮ್.
ನಾವು ದುಡಿಬೇಕು, ತಿನ್ಬೇಕು.
ಹಾ, ಅಲ್ಲ ಎಲ್ಲರೂ ಅಷ್ಟೇ, ಬಟ್ ವೋಟ್ ಅಂತೂ ಹಾಕ್ಲೇಬೇಕಲ್ವಾ?
ಓಟ್ ಹಾಕುದ್ಲ.
ಹಾ, ಅದೇ ಯಾರಿಗೆ?
ಕರ್ನಾಟಕದಾಗ ಗ್ಯಾರಂಟಿ ಬರ್ಬಹುದು, ಗ್ಯಾರಂಟಿ ಐತೆ ನನ್ನ
ಮತ್ತೆ ಗ್ಯಾರಂಟಿನೇ ಬರ್ಬೋದು ಅಂತೀರಾ? ಓಕೆ, ಕರ್ನಾಟಕ ಮಾತ್ರ.
ಕರ್ನಾಟಕ ಅಷ್ಟೇ ಹೇಳೋರ್ ನಾವು.
ಕೂಲಿ ಕಾರ್ಮಿಕರಿಗೆ ನಾಲ್ಕುನೂರು ರೂಪಾಯಿ ಪಗಾರ ಮಾಡೋದ್ ಹೇಳ್ತಾ.
ಹೌದು,
ಹಾ, ಡ್ರೈವರ್ ಕಂಡಕ್ಟರ್ ಇಪ್ಪತ್ನಾಲ್ಕು ತಾಸು ದುಡಿದ ಮುಕ್ಕಳಿ ಹರಿದು ಮಂಗ್ಯಾನ್ಗೈತಿ ಕರಗಾಗಿರ್ತಾವ ಮುಕ್ಕಳಿ ಕೂತ್ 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 ಅಂತ ಅದನ್ನ ಬಿಟ್ಟು ಅದಕ್ಕೆ ಅದಕ್ಕೆ ಪಗಾರ ಕಡಿಮೆ, ಓವರ್ ಟೈಮ್ ಇಲ್ಲ. ಹ್ಮ್
ಆಮೇಲೆ ಇವ್ರನ್ನೆಲ್ಲಾರನ್ನು ನೋಡ್ಕೊಂಡು ಹೋಗ್ಬೇಕು.
ಹಾ, ಅದಕ್ಕೆ ನಾ ಹೇಳ್ತೀನಿ ಸಾಹೇಬ್ರ, ಇವ್ರಿಗೆಲ್ಲ ವಿಚಾರ ಮಾಡ್ಬೇಕು.
ಹಾ ಹಾ
ನಾ ಯಾರ್ದು ತಪ್ಪನ್ನಂಗಿಲ್ಲ, ಆದ್ರ ಮಾಡ್ಲಿ, ಜನ ಸೇವಾ ಮಾಡ್ತಾರ ಮಾಡ್ಲಿ, ತಪ್ಪ ಒಪ್ಪ ವಿಚಾರ ಮಾಡ್ಬೇಕು.
ಹಾ
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಡಿ ಕೆ ಸುಮಾರ್ನಂತ ಥರ್ಡ್ ಕ್ಲಾಸ್ ಯಾರು ಇಲ್ಲ. ಹಾ, ಸುಮಾರು ಚೂಳಿ ಮಕ್ಕಳಂದ್ರ ಹರ್ಕತ್ತಿಲ್ಲ, ನಾವು ಬೇಯ್ಬಾರ್ದು ಖರೆ, ಅವ್ರು ಬೇಸ್ಕೊ ಹಂಗ ಮಾಡ್ಕೊಳ್ಳೋದ್ರ.
ಮೋದಿ ಸಾಹೇಬರು ಎಷ್ಟು ಭಾರಿ ಮಾಡಿದಾರ ಕೆಲಸ, ಭಾರಿ ಮಾಡಿದಾರೆ, ಸುಮ್ಮ ಅನ್ಬಾರ್ದು. ರೈತರಿಗೆ ಎಷ್ಟು ಒಳ್ಳೆ ಮಾಡಿದಾರವ, ಎರಡ್ ಎರಡ್ ಸಾವಿರ ರೂಪಾಯಿ ಎಷ್ಟು ಮಂದಿಗೆ ಹಾಕಿದಾರ ಅವ್ರು. ಹಾ,
ಅಂದ್ರೆ ಇದ್ರ ಸ್ಕೂಲ್ ಸ್ಕೂಲ್ ಮಕ್ಕಳಿಗೆ ಬೇರೆ ಬೇರೆ ತರ ಮಾಡಿದ್ರೆ ಆಗುತ್ತೆ ಅಂತೀರಾ?
ದವಾ ದವಾಖಾನೆ ದವಾಖಾನೆ ಅನುಕೂಲ ಮಾಡಿದ ಮೋದಿ ಸರ್ಕಾರ. ಹಾ,
ಹಾ
ನಮ್ಮ ಮಕ್ಳು ಅದಾವ.
ನಿಮ್ಗೆ ಹೇಳಂದ್ರ ಒಂದ್ ಒಂದ್ ಟ್ಯಾಬ್ಲೆಟ್ಸ್ ತಗೋಬೇಕಾದ್ರೆ ಪರಿಸ್ಥಿತಿ ಏನಾಗ್ತೈತಿ ಪರಿಸ್ಥಿತಿ?
ಹೌದು.
ಹಾ, ಒಂದೊಂದು ಕೇಸ್ ಪೇಪರ್ ಮಾಡ್ಬೇಕಾದ್ರೆ ಎರಡ್ ನೂರ್ ಮುನ್ನೂರು ಮಾಡಿದಾರೆ ದವಾಖಾನ್ಯಾಗ.
ಹಾ,
ಆದ್ರೆ ಮೋದಿ ಸಾಹೇಬ್ರು ಭಾರಿ ಮಾಡಿದಾರ ಅಂತೀರಿ ಇವ್ರು ಹಂಗ ಏನ್ರಿ ಹೆಲ್ಪ್ ಮಾಡಿದಾರನ್ರಿ? ಏನು ಮಾಡಿಲ್ಲ.
ಆ ಥರ ಮಾಡಿದ್ರೆ ಚೆನ್ನಾಗಿರೋದು ಅಂತ.
ಹಾ, ಅದಕ್ಕೆ ನಾ ಹೇಳ್ತೇನೆ, ಮೋದಿ ಸಾಹೇಬ್ರು ಬಂದ್ರ ನಮಗ್ ಒಳ್ಳೇದು. ಇವ್ರು ಏನು ಒಟ್ಟ ಬರೋದು ಬೇಡ, ನಾವಂತೂ ಓಟ್ ಹಾಕಂಗಿಲ್ಲ ಅವ್ರಿಗೆ.
ಅಂದ್ರೆ ಈ ಸರಿ ಮೋದಿ ಅವರು ಮೆಜಾರಿಟಿ ಮೇಲೆ ಬರ್ತಾರಂತೀರಾ? ಹೆಲ್ತ್
ಹೌದೌದು.
ಏ ಅವ್ರ ಕೆಲಸ ಮಾಡಿದಾರ ಅನ್ನ ಬರ್ತಾರ ಅವ್ರ. ಇವ್ರ ಹಂಗ ಥರ್ಡ್ ಕ್ಲಾಸ್ ಕೆಲಸ ಮಾಡಿಲ್ಲ ಅವ್ರ. ಇವ್ರು ಥರ್ಡ್ ಕ್ಲಾಸ್ ಸುಳ್ಳು ಮಕ್ಳು, ಇವ್ರ ಏನ್ ಮಾಡ್ತಿ? ನಾ ಹಿಂಗೆ ಹೇಳ್ತೇನೆ ಮತ್ತೆ ಬೇಗ. ಹಾ, ಮೋದಿ ಸರ್ಕಾರ ಬೇಕು, ಮೋದಿ ಸರ್ಕಾರ. ಈಗ ನೋಡ್ರಿ ಸೈನಿಕರ ಪರಿಸ್ಥಿತಿ ಏನಾಗಿತ್ತು ಪಾಪ.
ಹೌದು.
ಇಲ್ಲಿ ಎಲ್ಲಿ ಅವ್ವಪ್ಪನೋ, ಎಲ್ಲಿ ಮಕ್ಕಳು ಹೆಂಡ್ರು, ಅವ್ರ ಪರಿಸ್ಥಿತಿ ಎಲ್ಲಿ ಬಂದಿತ್ತು? ಇವ್ರು ಯಾರನ್ನ ನೋಡಿದಾರ? ಎಷ್ಟು ಮಂದಿನ ಬಚಾವ್ ಮಾಡಿ ತಗೊಂಬಂದ್ ನಾವು ಮೋದಿ.
ಹಾ,
ನಾವು ಮಕ್ಕಳನ್ನ ತರಕಾಗುಲ್ಲ, ನಮ್ಮ ಗಸನ ಹೋಗಿ ಬಸ್ ಸ್ಟ್ಯಾಂಡ್ ಇದ್ದುದು ಏನಾಗಿದೆ ಅಂತ ನೀವು ನಮ್ಮ ತೆಗೆದು ಮಕ್ಕಳನ್ನ ತರಕಾಗುದಿಲ್ಲ. ಒಂದ್ ಬಸ್ ತೆಪ್ಪಿಟ್ಗೆ ಟೈಮ್ ಬಿಟ್ಟು ಹೋಗಿರಂಗಿಲ್ಲ ನಾವು. ಏ ಸೈಕಲ್ ಇರಂಗಿಲ್ಲ, ಮೋಟರ್ ಇರಂಗಿಲ್ಲ. ಅಂತ ಮನುಷ್ಯ ಯಾರೋ ಮಕ್ಕಳ ಯಾರೋ ಮಕ್ಕಳ ಕರ್ನಾಟಕದ ದೇಶ ಒಂದ್ ಮಾನವೀಯತೆ ಹಿಡಿದು ಎಷ್ಟು ಹುಡುಗರು ತಂದ ಅವ್ನು ಹೊರಗೆ ಬರ್ದಿಲ್ರಿ. ಅವ್ರ ಅವ್ವಪ್ಪ ಎಷ್ಟು ಖುಷಿ ಪಟ್ಟಾರ ವಿಚಾರ ಮಾಡ್ರಿ. ಅದಕ್ಕೆ
ಹಾಗಾಗಿ ಮತ್ತೆ ಮತ್ತೊಮ್ಮೆ ಆದ್ರೆ ಏನು ಕೆಲ್ಸಗಳಾಗುತ್ತೆ.
ಏ ಮತ್ತೆ ಮೇಲೆ ಅವ್ನು ಸಾಯುವರೆಗೆ ಅವ ಇರ್ಬೇಕನ್ನವನ ಮೋದಿ.
ಹಾ
ಮತ್ತೆ ಮೇಲೆ ಸಾಯು ತನಕ ಇದ್ರ ಅಡ್ಡಿಲ್ಲ. ಇವ್ರು ಒಟ್ಟ ತರ್ಡ್ ಕ್ಲಾಸ್ ಸುಳ್ಳು ಮಕ್ಕಳು ಆ ಕುರ್ಚಿ ಕೊಡ್ಬಾರ್ದು ಇವ್ರಿಗೆ.
ಹಾ
ನಾನು ಲೆಕ್ಕದಾಗ ರಾಹುಲ್ ಗಾಂಧಿಗಂತೂ ಒಟ್ಟ ಕುರ್ಚಿ ವಾಸ ಸಹಿತ ಪಡಿಸಬೇಡ್ರಿ.
ಹಾ
ಮತ್ತೇನ್ ಹೇಳಿ, ರಾಹುಲ್ ಗಾಂಧಿಗೆ ಸಿದ್ದರಾಮಯ್ಯಗ, ಸಿದ್ದರಾಮಯ್ಯನಂತ ಥರ್ಡ್ ಕ್ಲಾಸ್ ನಮ್ಮ ಈ ಕರ್ನಾಟಕದಾಗಿಲ್ಲ.
ಅದೇ ಇವಾಗ ಏನಾಗಿದೆ ಅಂದ್ರೆ ಕರ್ನಾ ಕರ್ನಾಟಕದಿಂದ ಐದು ಗ್ಯಾರಂಟಿ ಕೊಡ್ತಿದ್ದಾರೆ, ಸೆಂಟ್ರಲ್ ಇಂದ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಹಾ, ಮತ್ತೊಂದ್ರೆ ಉಳ್ರಿ ಗ್ಯಾರಂಟಿ ಒಟ್ಟ ಕುಡೋದ್ ಬೇಡ ನಮ್ಗೆ ಹೇಳ್ತೀನಿ ಸಾಹೇಬ್ರ. ನಮ್ಮಲ್ಲೇ ಬೆಳಗಾವಿ ಜಿಲ್ಲೆದಾಗ ಎಷ್ಟ್ M L A M P ಅದಾರ. ಇಲ್ಲಿ ಒಂದ್ ಹತ್ತು ಕಿಲೋಮೀಟರ್ ಆದಾರ, ಹತ್ತತ್ತು ಕಿಲೋಮೀಟರ್ ಹೊಳಿದಾವ. ಇಟ್ ನೀರಾವರಿ ಮಾಡಕ್ಕಾಗಿಲ್ಲ ಇವ್ರಿಗೆ ಮಕ್ಕಳಿಗೆ.
ಹೌದು ಹೌದು,
ಇಲ್ಲಿ M L A M P ಅದಾರ ಇವ್ರಿಗೆ. ನಿಮ್ಗೆ ಹೇಳಂದ್ರ ಜರ ಏನ್ ಎಲೆಕ್ಷನ್ದಾಗ ಬರ್ತಾರ ಅಷ್ಟೇ ಇವ್ರ.
ಆಮೇಲೆ ಬರಲ್ಲ ಅಂತೀರ?
ಆಮೇಲೆ ಹೊಳ್ಳಿ ಮುಗುಳ್ ತಗೋಕ್ ನೀರಿಲ್ಲ ಅಂತ ಜನ ಪರಿಸ್ಥಿತಿ ಆಗೈತಿ ಈಗ. ಸರಿ, ಹೊಳಿಗಳು ಎಲ್ಲಿದಾವ? ನೀನಂತ ಗಾವು ನಾವು ಒಂದಕ್ ಮಾಡ್ರ ಹೋಗಿ ಬೀಳ್ತಾವ ಇಲ್ಲಿ. ಆಟ್ ಹೊಳಿ ಸನಿಕ ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ಹೊಳಿದಾವ.
ಹಾ,
ಆದ್ರೆ ಇವ್ರಿಗೆ ನೀರಾವರಿ ಮಾಡಕ್ಕಾಗಿಲ್ಲ.
ಅಂದ್ರೆ ಇಲ್ಲಿ
ಬೆಳಗಾವಿ ಜಿಲ್ಲೆದಾಗ ಎಷ್ಟು ಮಂದಿ ಅದಾರ ಅಂದ್ರು? ಜಾರಕಿಹೊಳಿ ಮೂರ್ ಮಂದಿ ತಾನು. ಇಲ್ಲಿ ಪ್ರಕಾಶ್ ಹುಕ್ಕೇರಿ, ಮುಂದೆ ಕತ್ತಿ ಸಾವ್ಕಾರ್, ಪ್ರಕಾಶ್ ಜೊಲ್ಲೆ. ಈ ಜೊಲ್ಲೆ ಸಾವ್ಕಾರ ಕರಗಾಂವ್ ಯಾತ್ ನೀರಾವರಿ ಮಾಡ್ತಾ ಅಂತಿದ್ದ.
ಹಾ
ಆದ್ರೆ ಇವ್ ಏನು ಬಂದ್ ಹೇಳಿ ಹೋಗಿದ ಹೋದ ವರ್ಷ ಇದು ಎಮ್ ಎಲ್ ಎ ಬಿಡ್ದಾಗ ಹೊಳ್ಳಿ ಬಂದ್ ನೋಡಿಲ್ಲ ನೀವು. ಆದ್ರೆ ನೀವು ಹಾಕಬಾರ್ದು ಖರೆ, ಮೋದಿನ ನೋಡಿ ಹಾಕ್ಬೇಕಾಗಿತ್ತು ಇಷ್ಟ.
ಅಷ್ಟೇ ಅಂತೀರಾ?
ಹಾ, ನೀವು ಆರ್ಸಿ ಬರ್ಲಿ, ನಾ ಅದ ಅದಕ್ಕೆ ನೀರಾವರಿ ಕೆಲಸ ಮಾಡತ್ತೇವೆ ಅವ್ನು ಹೋಗಿ. ನಾ ಹಿಂಗ್ ಮಾತಾಡಿದ ಹೋಗಿ ಇದನ್ನ ಮೈಕ್ ಹಿಡಿ ಅವ್ನು ಯಾರು ಜೊಲ್ಲೆ ಸಾವ್ಕಾರ ಸುಮ್ಮನೆ ಅದ್ ಮಾಡ್ತಾನೆ ಇದು ಮಾಡ್ತಾನೆ, ಇದು ಬಣ್ಣ ಭಾಷಣ ಬೇಡ ಐತಿ ನನಗೆ. ನನಗೆ ಇವ್ರು ಪೆರಿ ಕೊಡೋದು ಬೇಡ ನನಗೆ.
ಕರ್ನಾಟಕ ಈ ಹುಡುಗರಿಗೆ ಎಷ್ಟು ತ್ರಾಸ ಆಗೈತಿ ಅಂದ್ರಿ ನಾವು. ಈ ಹುಡುಗರು ಸಾಲಿ ಪರಿಸ್ಥಿತಿ ಏನಾಗೈತಿ ಅಂದ್ರೆ ನಾವು ದಿನ ನೋಡ್ತೇವು, ಬಾಗಲಾಗ ಜೋತ್ ಬೀಳ್ತಾವ ಪಾಪ. ಒಂದೊಂದ್ ಹುಡುಗರು ಇರ್ತಾವ ಒಬ್ಬವ್ರ ಮಕ್ಕಳಿಗೆ ಪಟ್ನ ಬಿದ್ದು ಸತ್ತು ಅಂದ್ರ ಏನ್ ಫ್ರೀ ತಗೊಂಡ್ ಏನ್ ಮಾಡೋದು ಇವ್ರನ್ನ, ಮತ್ ರೊಕ್ಕ ತಗೊಂಡ್ ಏನ್ ಮಾಡೋದು? ಅವು ಅಪ್ಪನ ಪರಿಸ್ಥಿತಿ ಏನಾಗ್ತೈತ್ರಿ?
ಹೌದು.
ಇಪ್ಪತ್ ಮೂವತ್ ವರ್ಷ ಬೆಳೆಸಿರ್ತಾವ ಹುಡುಗರು ನಾವು. ಆ ಹುಡುಗ ಸೈತ್ ಅಂದ್ರ ನಮ್ ಜೀವನಗೈತಿ. ಬಂದ ಹುಡುಗ ಮೇಲೆ ಬಸ್ ಇರ್ತೇವ್ ನಾವು. ಆ ಹುಡುಗ ಸೈತ್ ಅಂದ್ರ ಮುಗಿದೋತ್ರಿ, ಮನ್ತನ ಮನ್ತನ ಶೂನ್ಯ ಆತಿಲ್ರಿ. ಹಾ, ಇವ್ರದ್ದು ಏನೈತಿ ರೊಕ್ಕ ಮಾಡಿರ್ತಾರ, ಇವ್ರಿಗೆ ಏನ್ ಮಕ್ಕಳ್ದ ಮರಿದ ಕರಿವಿಲ್ಲ. ಯಾರೇ ನಮ್ಮ ನಮ್ಮ ನಿಮ್ಮಂತವ್ರು ಚಾಕ್ರಿ ಇಟ್ಕೊಂಡ್ ಮಾಡ್ಕೋದ್ರ ಕೆಲಸ. ಈಗ ನಾವು ಒಂದ್ ಮಗನ ಮೇಲೆ ನಾವು ಜೀವನ ಇರ್ತೈತಿ, ಆ ಮಗನ ಸತ್ತು ಅಂತಂದ್ರ ಏನ್ ಮಾಡಕ್ ಸಾಧ್ಯತೆ ನಾವು?
ಈಗ ಫ್ರೀ ಕೊಡ್ಬೇಕಾಗಿತ್ತು, ಏನೋ ಒಂದ್ ಸ್ವಲ್ಪ ಅದು ಬೇರೆ ಬೇರೆ ತರ ಮಾಡಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತೀರಾ?
ನಮ್ಗೆ ಒಟ್ಟ ಫ್ರೀ ಕೊಡ್ಬೇಡ್ರಿ, ಹುಡುಗರಿಗೆ ಒಟ್ಟ ಫ್ರೀ ಮಾಡ್ರಿ ಎಲ್ಲ ನಡಿ. ಯಾಕಂದ್ರೆ ಸಾಲಿ ಕಲಿಲ್ಲ ಅವು. ಸಾಲಿ ಬಗ್ಗೆ ಏನ್ ಮಾಡ್ರಿ, ಅವ್ರ ಅವ್ರದ್ದು ಏನಾರೇ ಫೀ ಮಾಫಿ ಮಾಡ್ರಿ ಸಾಲಿ ಅದು ಫ್ರೀ. ಉಳ್ದಾರ ಏನ್ ಕೊಡ್ಬೇಡ್ರಿ ನೀವು, ಹುಡುಗರಿಗೆ ಫ್ರೀ ಮಾಡ್ಬಿಡ್ರಿ, ಕಡಿಮೆ ಮಾಡ್ಬಿಡ್ರಿ ಪಾಪ. ಹಾ, ಎಷ್ಟು ತ್ರಾಸ ಐತಿ ಹುಡುಗರ್ದ ಅಂದ್ರು. ಈಗ ಅವ ಅಪ್ಪ ದುಡ್ದ ಅವಕ್ಕೆ ಫೀ ಕೊಡ್ಬೇಕು, ಅವ್ ಸಾಲಿ ಪರಿಸ್ಥಿತಿ ಹಂಗ ಫೀ ಕೊಡ್ಲಿ ಅಂದ್ರೆ ಮಾಸ್ತರ್ ಹೊರ ಹಾಕ್ತಾ, ಹಿಂಗೆಲ್ಲ ಸಮಸ್ಯೆ ಇದಾವ್ರಿ. ಅದನ್ನ ಯಾರು ನೋಡಂಗಿಲ್ಲ. ಇವ್ರ ಮಕ್ಳು ಬೇರೆ ರಾಜ್ಯದಾಗ ಕಲಿತಾರ ಇವ್ರ ಮಕ್ಳು. ನಮ್ಮ ಮಕ್ಕಳ ಚಿಕ್ಕೋಡಿ ಬಿಟ್ಟು ಇಲ್ಲಿ ಕರೋಸಿ ಬಿಟ್ಟು ಚಿಕ್ಕೋಡಿ ಕೆಲ್ಸಕ್ಕೆ ಆಗಂಗಿಲ್ಲ, ಪರಿಸ್ಥಿತಿ ಹಂಗೆ ಇರ್ತೈತಿ. ಅಂತವ್ರಿಗೆ ಫ್ರೀ ಮಾಡ್ರಿ ಹುಡುಗರಿಗೆ, ಕಾಲೇಜ್ ಫೀ ಫೀ ಫ್ರೀ ಮಾಡ್ರಿ, ಇಂಥವೆಲ್ಲ ಫ್ರೀ ಮಾಡ್ಬಿಡ್ರಲ್ಲ. ಪಾಸ್ ಫ್ರೀ ಮಾಡ್ರಿ, ಹಾ ಎಲ್ಲರಿಗೂ ಚಾರ್ಜ್ ಮಾಡ್ರಿ, ಇಂಥ ಹುಡುಗರಿಗೆ ಫ್ರೀ ಮಾಡ್ರಿ. ನಾ ನಾವು ಅದಕ್ಕೆ ಏನ್ ಮಾಡ್ರಿ ಹೇಳ್ರಿ ಅವ್ರಿಗೆ, ನೀವು ಹೋಗಿ ಸ್ವತಃ.
ಬ್ರೋ, ಚಿಕ್ಕೋಡಿ ಜಿಲ್ಲೆಯಲ್ಲಿ ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ?
B J P.
BJP.
ಹೌದು.
ಕಾಂಗ್ರೆಸ್ ಇಂದ ಜಾರಕಿಹೊಳಿ ಮೊದಲು ನಿಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇನು ನಮ್ಗೆ ಅಷ್ಟು ಸರಿ ಕಾಣಿಸಲ್ಲ ಕ್ಯಾಂಡಿಡೇಟ್. ನಮಗೆ ಅಣ್ಣಾಸಾಬ್ ಜೊಲ್ಲೆ.
ಅವರೇ ಬರ್ಬೇಕಾ?
ಹೌದು.
ಅಂದ್ರೆ ಈ ಸರಿ ಈಸಿ ಈಸಿ ಗೆಲ್ಲುವಂತೀರಾ ಅಥವಾ ಕಷ್ಟ ಆಗುತ್ತೆ ಅಂತೀರಾ?
ಒಂದು ಸ್ವಲ್ಪ ಈಜಿ.
ಬಿಜೆಪಿ ಅಂತ.
ಹೌದು, ಅದು ಕ್ಷೇತ್ರ ಅದು ಅವ್ರದ್ದು ಆ ಕಡೆ ಇದೆ, ನಮ್ಮದು ಈ ಕಡೆ ಇದೆ.
ಈಗ ಬಂದ್ಬಿಟ್ಟು ಪ್ರಧಾನಮಂತ್ರಿ ಯಾರಾದ್ರೂ ಚೆನ್ನಾಗಿರ್ತಾರೆ?
ಮೋದಿ ಅವರು.
ಮೋದಿ. ಈಗ ಮೋದಿ ಯಾಕೆ ಸರಿ ಆದ್ರೂ ಅಭಿವೃದ್ಧಿ ಆಗಿದೆ ಅಂತೀರಾ?
ಆಗಿದೆ ಆಗಿದೆ, ದೇಶ ಫುಲ್ ಅಭಿವೃದ್ಧಿ ಆಗಿದೆ.
ಆಗಿದೆ.
ಹೌದು, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಆಗಿದೆ.
ಮತ್ತೆ ಅವರೇ ಆಗ್ಬೇಕಂತನಾ?
ಹಾಂ, ಹೌದು.
ಸರ್, ಇವಾಗ ಚಿಕ್ಕೋಡಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬರ್ಬೇಕಾ ಅಥವಾ ಬಿಜೆಪಿ ಬರ್ಬೇಕಾ?
ಬಿಜೆಪಿ ಬರ್ಬೇಕ್ರಿ ಸರ್.
ಬಿಜೆಪಿ.
ಹಾಂ.
ಅಂದ್ರೆ ಈಗ ಕಾಂಗ್ರೆಸ್ ಇಂದ ಜಾರಕಿಹೊಳಿ ಅವ್ರ ಮಗ ನಿಲ್ಸಿದ್ದಾರೆ, ಅವರು ಫಸ್ಟ್ ಟೈಮ್ ನಿಲ್ಸಿರೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ. ಸುಮ್ಮನೆ ಏನ್ರಿ, ಈಗ ಮೋದಿ ಅವರ ಬೇಕ್ರಿ, ಬಿಜೆಪಿನ.
ಬಿಜೆಪಿನೇ ಬೇಕಂತಾರ?
ಹಾಂ.
ಅಂದ್ರೆ ಈಗ ಇಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅಂತೀರಾ ಬಿಜೆಪಿ ಬಂದ್ಮೇಲೆ?
ಹಾಂ, ಆಗುತ್ತೆ ಸರ್.
ಆಗುತ್ತೆ.
ಹಾಂ ರೀ.
ಈ, ಅಂದ್ರೆ ಈಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ಮೋದಿ ಅವರು.
ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿ ರಾಹುಲ್ ಗಾಂಧಿ ಆದ್ರೆ ಹೇಗಿರುತ್ತೆ?
ರಾಹುಲ್ ಗಾಂಧಿ ಏನಿಲ್ರಿ, ಮೋದಿ ಅವರೇ ಒಟ್ಟು.
ಮೋದಿ ಅವರೇ ಬರ್ಬೇಕು.
ಹಾಂ.
ಕಾಂಗ್ರೆಸ್ ಅಲ್ಲಿ ಆದ್ರೆ
ಕಾಂಗ್ರೆಸ್ ಆಗುಲ್ಲ ರೀ ಸರ್.
ಹೇಗಿರುತ್ತಂತ
ನಮಗೂ ಏನ ಲೆಕ್ಕ ಇಲ್ಲ.
ಏನಿಲ್ಲ ಅಂತೀರಾ?
ಓಕೆ, ಹಾಗಾದ್ರೆ ಪ್ರಧಾನಮಂತ್ರಿ ಅವರೇ ಆಗ್ಬೇಕಾ ಮೋದಿ?
ಹಾಂ, ಮೋದಿ ಅವರು.
Thank you.
ನನ್ನ ಮುಂದೆ ಹೆಂಗ್ ಮೈಕ್ ಇಡ್ತೀರಿ? ಈ ಬೆಳಗಾವಿ ಜಿಲ್ಲೆ M L A M P ಅದಾರ ಇವ್ರಿಗೆ ಬೆಳಗಾವಿ ಜಿಲ್ಲಾದಾಗ. ಇವ್ ಇವ್ರಿ ಹಾ ಇವ್ರಿಗೆ ಒಂದ್ ದಿವ್ಸ ನಾ ಈ ಟೋಪಿಗೆ ಹೆಂಗ್ ಮಾತಾಡಿದ್ ಹಿಡ್ರಿ, ನೀರಾವರಿ ಮಾಡತ್ತೇಳ್ರಿ ಇವ್ರಿಗೆ.
ಇದೆ ಸರ್, ಒಂದಿಲ್ಲ ಒಂದು ದಿವಸ ಹಿಡ್ದೇ ಹಿಡಿತೀವಿ. ಏನಾಗಿ?
ಮೊದಲ ಫಸ್ಟ್ ಶಂಕರಾನಂದ ಇದ್ದಾಗಿಂದ ನೀರಾವರಿ ಫೈಟ್ ಮಾಡ್ತೇನ್ರ. ಅವ ಮಾಡಿರ ಚಿಕ್ಕೋಡಿ ತಾಲೂಕ್ ಬೃಂದಾವನ ಆಗ್ತಿತ್ತು. ಅವ ಮಾಡಿಲ್ಲ, ಶಂಕರಾನಂದ ಮಾಡಿಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಅವ್ರು, ಕಾಂಗ್ರೆಸ್ ಗೌರ್ಮೆಂಟ್ ಎಷ್ಟು ಥರ್ಡ್ ಕ್ಲಾಸ್ ಐತಿ, ಒಟ್ಟ ಥರ್ಡ್ ಕ್ಲಾಸ್. ನೀರಾವರಿ ಅಂತೂ ಒಟ್ಟ ಮಾಡಂಗಿಲ್ಲ ಅವ್ರು. ಈಗ ಎಮ್ ಎಲ್ ಎ ಐಹೊಳಿ ಇದ ಪೂಜೆ ಮಾಡಿದಾರ ಅವ್ರು. ನೀರಾವರಿ ನೀರಾವರಿ ಪೂಜೆ ಮಾಡಿದಾರ. ಮಾಡಿ ಬಳಕ ನಿಮ್ಗೆ ಹೇಳ್ತೇನೆ, ಹೊಳ್ಳಿ ನೋಡಾಕ್ತಾ ಇಲ್ಲ ಅವ್ರು. ಮ್ಯಾಗಿ ಅವ್ರು ರೊಕ್ಕ ಬಿಡಾಕ್ತಾ ಇಲ್ಲ ಕಾಂಗ್ರೆಸ್ದವ್ರ. ಮಾತ್ರ ರೈತರಿಗೆ ನಾವು ಹಂಗ ಮಾಡಿದ್ವಿ, ಹಿಂಗ್ ಮಾಡಿ ರೈತರಿಗೆ ಏನು ಮಾಡಿಲ್ಲ. ಈ ಕತ್ತಿ ಕತ್ತಿ ಸಾವ್ಕಾರ ಬಿಲ್ ಕೊಟ್ಟಿಲ್ಲ ಶುಗರ್ ಫ್ಯಾಕ್ಟ್ರಿ ಅದು.
ಓಕೆ, thank you.
ನಂದ ನಿಮ್ಗೆ ಹೇಳ್ತೇನೆ, ಶಂ ನೂರ ಹತ್ತು ಟನ್ ಕಬ್ಬು ಬಡ್ಡಿ ಹೋಗೈತಿ. ಡಿಸೆಂಬರ್ ಜನವರಿ ಹದಿನೈದು ಹತ್ತು ಕಬ್ಬ ಇವತ್ತು ಯಾವ ತಿಂಗಳು ಎಷ್ಟು? January, February, March, April, May, ನಾಲ್ಕು ತಿಂಗಳಾತ ಬಿಲ್ ಕೊಟ್ಟಿಲ್ಲ.
ಇನ್ನು
ನಾವು ಏನು ಹೋಗ್ಬೇಕು ಹೇಳಿ ರೈತರು? ಅದ್ರ ಮೇಲೆ ಜೀವನ ನಮ್ಮದ. ಏನ್ ಮಾಡ್ಬೇಕು? ಮಕ್ಕಳು ಸಾಲಿ ಕಲ್ಸೋದು, ಮಕ್ಕಳು ಏನೋ ಒಂದ್ ನೋಡ ಸಮಸ್ಯೆ ರೈತರದ. ರೈತರ ಬಂಡವಾಳ ಬರೋದು ವರ್ಷಕ್ಕೊಮ್ಮೆ ಬರೋದ್ರಿ. ನಮ್ಮ ಏನ್ ನೌಕರಿ ಇದಾವ, ಮತ್ತೇನದಾವ? ಏನೂ ಇಲ್ಲ. ಆಗ ಅದ ಬಿಲ್ ಕೊಟ್ಟಿಲ್ಲ ನೀವು ಗದ್ದಿ ಸಾವ್ಕಾರ ಕಟ್ಟ ಅವಂಗಾದ್ರೂ ಹೇಳ್ರಿ ನೀವು. ಇಷ್ಟು ನಮ್ಮ ಬೆಳಗಾವಿ ಜಿಲ್ಲೆದಾಗ ತುಡುಗ್ರು ಅದಾರ, ಪಕ್ಕಾ ತುಡುಗ್ರಿ ಇವ್ರು. ಪ್ರಕಾಶ್ ಹುಕ್ಕೇರಿ ಹಿಡ್ಕೊಂಡ್ ನಿಮ್ಗೆ ಹೇಳ್ತಾನ, ಕತ್ತಿ ಯಾರು ಜೊಲ್ಲೆನ್ ಹಿಡ್ಕೊಂಡ್ ಜಾರಕಿಹೊಳಿ ಹಿಡ್ಕೊಂಡ್ ಇವರೆಲ್ಲ ಪಕ್ಕಾ ತುಡುಗ್ರು ನೋಡ್ಬೇಕಾರೆ ನೀವು. ಏನು ರೈತರು ಸುಖ ಮಾಡ್ಲಿ ಇವ್ರು. ನಮಗ್ ಮಾಡೋದ ರೈತರ ಸುಖ ಅಂದ್ರ ಆ ನೀರಾವರಿ ಆಗೈತಿ ಜಾರಕಿಹೊಳಿ ಆಗೋಲ್ದು, ಅವ್ರಿಗೆ ಏನು ಬಿಸಿ ಇಲ್ಲ. ವರ್ಷ ಅವ್ರ ಫ್ಯಾಕ್ಟ್ರಿ ಕಬ್ಬು ಹೋಗೋಟ್ ಹೋಗ್ತೈತಿ. ಇಲ್ಲಿ ಏನೈತಿ, ಇವಂಗೂ ಯಾರು ಪ್ರಭಾಕರ್ ಕೋರಿ ಇವಂಗೂ ಕಬ್ಬು ಹೋಗೋಟ್ ಹೋಗ್ತೈತಿ. ಇವು ಎರಡ್ ಮೂರು ಫ್ಯಾಕ್ಟ್ರಿ ಕೈಡ್ರ, ಜಾರಕಿಹೊಳಿ ಅವ್ರು ಕೈಡ್ರ, ಕತ್ತಿ ಸಾವುಕಾರ ಕೈಡ್ರ. ಆದ್ರ ರೈತರು ಯಾವ ಸುಖ ಮಾಡಂಗಿಲ್ಲ. ಹಾ, ರೈತರಿಗೆ ನೀರಾವರಿ ತಗೊಂಬ ಅಂತ ಹೇಳ್ರಿ. ಇಲ್ಲಿ ಐದಾರು ಏಳು ಎಂಟು ಹತ್ತು ಮಂದಿ M L A M P ಅದಾರು. ನಮ್ಮ ಇದ್ರಾಗ ಕರ್ನಾಟಕದಾಗಿಲ್ಲ ಅಷ್ಟು ಮಂದಿ ಬೆಳಗಾವಿ ಜಿಲ್ಲಾದಾಗ ಅದಾರ. ಖರೆ ಏನು ಉಪಯೋಗ ಇಲ್ಲ. ಅವ್ರ ಬಳಿ ಹಾಕೋಬೇಕು ಇಷ್ಟೇ. ನನ್ನ ಮಾತು ಕೇಳಿ ಅವ್ರ ಬಳಿ ಹಾಕೊಂಡು ತಿರ್ಗಾಡ್ತಾರಲ್ಲ ಬಡ್ಕೋತ ಹಂಗ ಹೋಗುತ್ತಲ್ಲ ಅವ್ರಿಗೆ ಅಷ್ಟು ಮಾಡ.
thank you ಸರ್. ಈಗ ಪ್ರಧಾನಮಂತ್ರಿ ಯಾರಾಗ್ಬೇಕು ಅಂತಾರೆ?
ಇಲ್ಲಿ ಪ್ರಧಾನ ಮಂತ್ರಿ ಯಾರಾಗಬೇಕು ಆ ವಿಷಯ ಇಲ್ಲ. ಪ್ರಕಾಶಣ್ಣ ಹುಕ್ಕೇರಿಯವರು ಮತ್ತು ಗಣೇಶಣ್ಣ ಹುಕ್ಕೇರಿಯವರು ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದಾರು. ಮತ್ತೊಂದು ಅವ್ರದ್ದು ಹೇಳ್ದ ಯಾವ ಸೀಟ್ ಐತ್ಲ, ಪ್ರಿಯಾಂಕಾ ಜಾರಕಿಹೊಳಿ ಅವರು, ಅದ ಸೀಟ ಖಚಿತವಾಗಿ ಆರಿಸಿ ಬರ್ತಿತ್ತ ನಮ್ಮ ಅಭಿಪ್ರಾಯ.
ಓಕೆ.
ಹೌದು. ಅಭಿವೃದ್ಧಿ ಕೆಲಸ ಇಲ್ಲಿ ನಮ್ಮ ಚಿಕ್ಕೋಡಿ ಕ್ಷೇತ್ರದಾಗ ಅಭಿವೃದ್ಧಿ ಕೆಲಸ ಮಾಡಿದಾರ ಅವ್ರ. ಅದು ಸ್ವಲ್ಪ.